ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ದೇಶದಲ್ಲಿ ಹಲವಾರು ಮದುವೆ ಸಮಾರಂಭಗಳು ನಡೆದಿವೆ. ಇವುಗಳಲ್ಲಿ ಕೆಲವು ಮದುವೆಗಳು ಸಿಂಪಲ್ ಆಗಿ ಕಡಿಮೆ ಖರ್ಚಿನಲ್ಲಿ ನಡೆದಿದ್ರೆ, ಇನ್ನು ಕೆಲವು ಕೋಟಿ ಕೋಟಿ ವೆಚ್ಚದ ಐಷಾರಾಮಿ ವಿವಾಹಗಳು ಕೂಡ ನೆರವೇರಿದೆ. ಈ ವರ್ಷ ಏಳು ಸಾವಿರದ ಐದುನೂರು ಕೋಟಿ ರೂಪಾಯಿ ಲೆಕ್ಕಕ್ಕೆ ಸಿಗದ ಹಣದಲ್ಲಿ ಸಾಕಷ್ಟು ಅದ್ಧೂರಿ ಮದುವೆಗಳು ನಡೆದಿದೆ ಅನ್ನೋ ವಿಚಾರ ಆದಾಯ ಇಲಾಖೆಗೆ ಗೊತ್ತಾಗಿದ್ದು, ಹಣದ ಮೂಲವನ್ನ ಪತ್ತೆ ಹಚ್ಚಲು IT ಇಲಾಖೆ ಐಷಾರಾಮಿ ಮದುವೆಗಳನ್ನ ನಡೆಸಿಕೊಟ್ಟ ವೆಡ್ಡಿಂಗ್ ಪ್ಲಾನರ್ಗಳ ಮೇಲೆ ರೇಡ್ ನಡೆಸಿದೆ. ಈ ಸುದ್ದಿ ಇದೀಗ ಸಖತ್ ವೈರಲ್ ಆಗ್ತಿದೆ. ಸೂಕ್ತ ತೆರಿಗೆ ಪಾವತಿಸದ ವ್ಯವಹಾರಗಳು ಮತ್ತು ಆದಾಯಗಳನ್ನ ಲೆಕ್ಕಕ್ಕೆ ಸಿಗದ ಹಣ ಅಂತ ಪರಿಗಣಿಸಲಾಗುತ್ತದೆ. ಇಂತಹ ಹಣಗಳು ಆರ್ಥಿಕ ವ್ಯವಹಾರದೊಳಗಿನ ಲೆಕ್ಕಾಚಾರಕ್ಕೂ ಸೇರಿರುವುದಿಲ್ಲ. ಇದನ್ನ ಕಪ್ಪು ಹಣ, ಅಕ್ರಮ ಗಳಿಕೆ ಮತ್ತು ವರದಿಯಾಗದ ಹಣ ಅಂತ ಕರೆಯಬಹುದು. ಇಂತಹ ಲೆಕ್ಕಕ್ಕೆ ಸಿಗದ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಹಣದಲ್ಲಿ ಈ ವರ್ಷ ಭಾರತದಲ್ಲಿ ಹಲವಾರು ಅದ್ಧೂರಿ ಮದುವೆಗಳು ನಡೆದಿದ್ದು, ಈ ಹಣಕ್ಕೆ ಲೆಕ್ಕವೇ ಇಲ್ಲ ಅಂತ ಆದಾಯ ಇಲಾಖೆ ಆತಂಕ ವ್ಯಕ್ತಪಡಿಸಿದೆ. ಅಷ್ಟೇ ಅಲ್ಲದೆ, ಅದ್ಧೂರಿ ಮದುವೆಗಳನ್ನ ನೆರವೇರಿಸಿದಂತಹ ವೆಡ್ಡಿಂಗ್ ಪ್ಲಾನರ್ಗಳ ಮೇಲೆ IT ದಾಳಿ ನಡೆದಿದೆ. ಹೆಚ್ಚಿನವರು ಡೆಕೋರೇಷನ್ನಿಂದ ಹಿಡಿದು ಊಟದ ವ್ಯವಸ್ಥೆಯವರೆಗಿನ ಮದುವೆಯ ಸಂಪೂರ್ಣ ಹೊಣೆಯನ್ನ ವೆಡ್ಡಿಂಗ್ ಪ್ಲಾನರ್ಗಳಿಗೆ ವಹಿಸಿರುತ್ತಾರೆ. ಇದೇ ಕಾರಣಕ್ಕೆ ಅದ್ಧೂರಿ ಮದುವೆಗಳನ್ನ ನೆರವೇರಿಸಿಕೊಟ್ಟ ವೆಡ್ಡಿಂಗ್ ಪ್ಲಾನರ್ಗಳ ಮೇಲೆ IT raid ಮಾಡಿದೆ. ಈ ವಾರದ ಆರಂಭದಲ್ಲಿ ಈ ಶೋಧ ಕಾರ್ಯಾಚರಣೆ ಆರಂಭವಾಗಿದ್ದು, ಇದು ಹಲವು ದಿನಗಳವರೆಗೆ ವಿಸ್ತರಿಸುವ ಸಾಧ್ಯತೆ ಇದೆ. ಈ ತನಿಖೆ ಪ್ರಾಥಮಿಕವಾಗಿ ಲೆಕ್ಕವಿಲ್ಲದ ನಗದು ವಹಿವಾಟುಗಳನ್ನ ಪತ್ತೆ ಹಚ್ಚುವ ಗುರಿಯನ್ನ ಹೊಂದಿದೆ. ಜೊತೆಗೆ ವಿದೇಶದಲ್ಲಿ ನಡೆದಂತಹ ಭಾರತೀಯ ಡೆಸ್ಟಿನೇಷನ್ ವೆಡ್ಡಿಂಗ್ಗಳ ಹಣದ ಮೂಲವನ್ನ ಅಧಿಕಾರಿಗಳು ಪರಿಶೀಲಿಸುತ್ತಿದ್ದಾರೆ. ಎಕನಾಮಿಕ್ ಟೈಮ್ಸ್ ವರದಿ ಪ್ರಕಾರ, ಆದಾಯ ತೆರಿಗೆ ಇಲಾಖೆ ಜಯಪುರದ ಇಪ್ಪತ್ತು ವೆಡ್ಡಿಂಗ್ ಪ್ಲಾನರ್ಗಳ ಮೇಲೆ ದಾಳಿ ನಡೆಸಿದೆ. ಕಳೆದ ಒಂದು ವರ್ಷದಲ್ಲಿ ಅದ್ದೂರಿ ವಿವಾಹ ಸಮಾರಂಭಗಳಿಗೆ ಏಳು ಸಾವಿರದ ಐನೂರು ಕೋಟಿ ರೂಪಾಯಿ ಲೆಕ್ಕಕ್ಕೆ ಸಿಗದ ಹಣ ಖರ್ಚಾಗಿದ್ದು, ಈ ಹಣಕ್ಕೆ ಲೆಕ್ಕವೇ ಇಲ್ಲ ಅಂತ ಆದಾಯ ತೆರಿಗೆ ಇಲಾಖೆ ಆತಂಕ ವ್ಯಕ್ತಪಡಿಸಿದೆ. ನಕಲಿ ಬಿಲ್ಗಳನ್ನ ಮಾಡುವ ಎಂಟ್ರಿ ಆಪರೇಟರ್ಗಳು, ಹವಾಲಾ ಏಜೆಂಟ್ಗಳು ಹೈದರಾಬಾದ್ ಮತ್ತು ಬೆಂಗಳೂರು ಮೂಲದ ಪಾಲುದಾರ ಸಹಯೋಗದಲ್ಲಿ ಈ ವ್ಯವಹಾರವನ್ನ ಮಾಡುತ್ತಿದ್ದಾರೆ ಅಂತ ವರದಿಯಾಗಿದೆ. ಆದಾಯ ತೆರಿಗೆ ಇಲಾಖೆಯು ಮದುವೆಗೆ ತಗಲುವ ವೆಚ್ಚವನ್ನ ಮದುವೆಗೆ ಬರುವ ಅತಿಥಿಗಳ ಸಂಖ್ಯೆ, ಮತ್ತು ಆಮಂತ್ರಣದ ಪ್ರಮಾಣವನ್ನ ಆಧರಿಸಿ ಲೆಕ್ಕಾಚಾರ ಮಾಡ್ತಾ ಇದೆ ಮತ್ತು ಕೇಟರಿಂಗ್ ಸಂಸ್ಥೆಗಳನ್ನ ಪ್ರಶ್ನಿಸಲಾಗ್ತಾ ಇದೆ. IT ಅಧಿಕಾರಿಯೊಬ್ಬರು ಇದುವರೆಗಿನ ತನಿಖೆಯಲ್ಲಿ ಜೈಪುರದ ಕೆಲವು ವೆಡ್ಡಿಂಗ್ ಪ್ಲಾನರ್ಗಳೇ ಇದರ ಕಿಂಗ್ ಪಿನ್ಗಳು ಅಂತ ಕಂಡು ಬಂದಿದೆ ಮತ್ತು ಕಾರ್ಯಕ್ರಮಗಳನ್ನ ಆಯೋಜಿಸಲು ಇತರ ಸಿಟಿಗಳ ಪ್ಲಾನರ್ಗಳನ್ನು ಕೂಡ ಸಂಪರ್ಕಿಸಿದ್ದಾರೆ ಅಂತ ಹೇಳಿದ್ದಾರೆ.